ಇಂಥ ಪ್ರೀತಿ, ಇಂಥ ಸ್ವಾಗತ ಎಲ್ರಿಗೂ ಸಿಗಲ್ಲ. ದುಡ್ಡು ಕೊಡ್ತೀವಿ ಅಂದ್ರೂ ಇಷ್ಟು ಜನ ಬಂದು welcome ಮಾಡಲ್ಲ. ಆದ್ರೆ ಹನುಮನ ಲಕ್ಕೇ ಲಕ್ಕು ಬಿಡಿ. ಬಿಗ್ ಬಾಸ್ ವಿನ್ನರ್ ಆಗಿದ್ದೇ ಆಗಿದ್ದು ಬಡ್ನಿ ಹೈದನ ಅದೃಷ್ಟವೇ ಖುಲಾಯಿಸಿದೆ. ಒಂದ್ ಕಡೆ ಐವತ್ತು ಲಕ್ಷ, ಇನ್ನೊಂದ್ ಕಡೆ ಬಿಗ್ ಬಾಸ್ ವಿನ್ನರ್ ಅನ್ನೋ ಪಟ್ಟ, ಇದರ ಜೊತೆಗೆ ಹುಟ್ಟೂರಿನ ಜನರ ಈ ಪ್ರೀತಿ ಯಾರಿಗ್ ಸಿಗುತ್ತೆ ಹೇಳಿ ಇಂತಹ ಸೌಭಾಗ್ಯ? ಬೆಂಗಳೂರಲ್ಲಿದ್ದ ಹನುಮಂತ ಚಿಲ್ಲೂರು ಬಡ್ನಿಗೆ ಯಾವಾಗ ಬರ್ತಾನೆ ಅಂತ ನೂರಾರು ಜನ ಕಾದು ಕೂತಿದ್ರು. ಮನೆಯಲ್ಲಿ ಚಿಕ್ಕಪ್ಪ ತೀರಿ ಹೋಗಿದ್ರಿಂದ ಗ್ರ್ಯಾಂಡ್ ವೆಲ್ಕಮ್ಗೂ ಬ್ರೇಕ್ ಹಾಕಿದ್ರು. ಮೂರು ದಿನದ ಕಾರ್ಯ ಮುಗಿದ ಹಿನ್ನೆಲೆ ಇವತ್ತು ಹುಟ್ಟೂರಲ್ಲಿ ಅದ್ಧೂರಿ ಸ್ವಾಗತ ಕೋರಿದ್ದಾರೆ. ತಮ್ಮೂರಿನ ಹಲವು ದೇವಸ್ಥಾನಕ್ಕೆ ಹೋದ ಹನುಮಂತ ವಿಶೇಷ ಪೂಜೆ ಸಲ್ಲಿಸಿ ಎಲ್ಲರಿಗೂ ಧನ್ಯವಾದ ತಿಳಿಸಿದ್ದಾರೆ.
ಮೆರವಣಿಗೆ ಮೂಲಕ ನನಗೆ ಊರಾಗ ಕರ್ಕೊಂಬಂದಾರ, ಭಾಳ ಖುಷಿ ಆಗಾಕತ್ತೈತ್ರಿ ಸರ್. ಕರ್ನಾಟಕ ಜನತೆ ಆಶೀರ್ವಾದ ರೀ, ನಮ್ದೇನಿಲ್ಲ ರೀ ಸರ್. ಮದುವೆ ಮಾಡ್ಕೊಂಡ್ರೆ ಎಲ್ಲ ಮದುವೆ ಮಾಡಿದಾಗ ಎಲ್ಲರೂ ನಿಮ್ಗೆ ಎಲ್ಲರಿಗೆ ಹೇಳೇ ಮದುವೆ ಮಾಡ್ತೀನಿ, ಎಲ್ಲರೂ ಮದುವೆ ನೋಡಾಕತ್ತೀವಿ, ನೋಡ್ತೀನಿ.
ಅಲ್ಲ, ಕನ್ಯೆ ನೋಡಿರ ಅಂತ
ಹ್ಞೂ ರೀ. ಸಿನಿಮಾ ಗಿನ್ಮಾ ಬ್ಯಾಡ್ರಿ ನನಗೆ, ನನಗೆ ಅದು ಪಿಕ್ಚರ್ ಯಾಕೆ ಅದು ಆ್ಯಕ್ಟಿಂಗ್ ಮಾಡಕ್ಕೆ ಬರೋರಿ, ಹಂಗಾಗಿ ಬೇಡ.
ಗೆದ್ದು ಬಂದಿದ್ದು ನಮ್ಗೆ ಭಾಳ ಖುಷಿ ಆಗೈತ್ರಿ. ಯಾರು ಗೆದ್ದು ಬಂದರು ಬಂದರು ಅಷ್ಟ ಅಂಥೇಳಿ ನಾವು ಖುಷಿ ಪಡ್ಕೊಂತ ಈಗಾದರೂ ಅಷ್ಟು ಮಜಲ್ ನಿಂತಂದ್ರಲ್ಲ ನಮ್ಮ ತಾಂಡೆದಾರ ಊರಾನಾರು ಕೂಡ್ಕೊಂಡು ನನ್ನ ಮಗಗೆ ಇಲ್ಲಿ ಮಠ ಮಜಲ್ ನಿಂತಂದಿದ್ದು ನಮ್ಗೆ ಭಾಳ ಖುಷಿ ಅನಿಸ್ತೈತ್ರಿ, ಭಾಳ ಖುಷಿ ಅನಿಸ್ತೈತಿ.
ಒಟ್ನಲ್ಲಿ ಕುರಿಗಾಹಿ ಹನುಮನ ಲಕ್ಕೆ ಬದಲಾಗಿದ್ದು ದೋಸ್ತನ ಜೊತೆಗೆ ಚಿಲ್ಲೂರು ಬಡ್ನಿ ಜನ ಕೂಡ ಹಿರಿ ಹಿರಿ ಹಿಗ್ಗಿರೋದು ಸುಳ್ಳಲ್ಲ. Shivaram Asundi, news eighteen.
ಅವರಿಬ್ಬರದ್ದು ವಯಸ್ಸಲ್ಲದ ವಯಸ್ಸಲ್ಲಿ ಶುರುವಾಗಿದ್ದ ಪ್ರೀತಿ. ಎಂಟು ವರ್ಷದ ಪ್ರೀತಿ ಮಾಡಿದವರು ಬಿರುಕು ಮೂಡಿತ್ತು. ಗಾರೆ ಹುಡುಗನ ಸಹವಾಸ ಬೇಡ ಅಂತ ಎಂಎಸ್ಸಿ ಓದ್ತಿದ್ದವಳು ದೂರ ಆಗಿದ್ಲು. ಇದೇ ಸಿಟ್ಟಲ್ಲಿ ಮಾತಾಡೋಣ ಬಾ ಅಂತ ಕರ್ಕೊಂಡು ಹೋಗಿ ಹೆಣ ಉರುಳಿಸಿದ್ದಾನೆ.
ಗಾರೆ ಹುಡುಗನಿಗೂ ಕಾಲೇಜ್ ಹುಡುಗಿಗೂ ಲವ್. ಎಂಟು ವರ್ಷ ಪ್ರೀತಿಸಿದ, ಕೊನೆಗೆ ಕೊಂದೇ ಬಿಟ್ಟ. ಪ್ರೀತಿ ಪ್ರೇಮ ಅಂತ ಹಾಳಾಗ್ಬೇಡಿ ಅಂತ ಹೆತ್ತವರು ಹೇಳೋದು ಇದಕ್ಕೆ ನೋಡಿ. ಯಾಕಂದ್ರೆ ನೂರರಲ್ಲಿ ಬಹಳಷ್ಟು ಪ್ರೇಮ ಪ್ರಕರಣಗಳು ಟ್ರಾಜಿಡಿ ಅಂತ್ಯವನ್ನೇ ಕಾಣೋದು. ಒಂದು ದೂರ ದೂರ ಆಗ್ತಾರೆ, ಇಲ್ಲ ಹೆಣವಾಗಿ ಹೋಗ್ತಾರೆ. ರಾಯಚೂರಿನ ಕುಷ್ಟಗಿಯಲ್ಲಿ ಆಗಿರೋದು ಸಹ ಇದೆ. ಎಂಟು ವರ್ಷದ ಹಿಂದೆ ಶುರುವಾಗಿದ್ದ ಪ್ರೀತಿ ರಕ್ತ ಚರಿತ್ರೆಯಲ್ಲಿ ಅಂತ್ಯವಾಗಿದೆ. ಎಂಎಸ್ಸಿ ಮಾಡ್ತಿದ್ದ ಹುಡುಗಿ ಗಾರೆ ಕೆಲಸ ಮಾಡ್ತಿದ್ದ ಪ್ರಿಯಕರನನ್ನ ದೂರ ಮಾಡ್ತಿದ್ದಂತೆ ರಣರಾಕ್ಷಸನಾಗಿದ್ದಾನೆ.
ಇವಳೇ ಈ ಸ್ಟೋರಿಯ ದುರಂತ ಅಂತ್ಯ ಕಂಡ ದುರಂತ ನಾಯಕಿ. ಹೆಸರು ಶಿಫಾ ಅಂತ. ಈಕೆಗಿನ್ನೂ ಜಸ್ಟ್ ಇಪ್ಪತ್ಮೂರು ವರ್ಷ ಅಷ್ಟೇ. ಸಿಂಧನೂರಿನಲ್ಲಿ ಎಂಎಸ್ಸಿ ಮಾಡ್ತಿದ್ಲು. ಹೀಗಾಗಿ ನಿತ್ಯವೂ ಲಿಂಗಸಗೂರಿನಿಂದ ಸಿಂಧನೂರಿಗೆ ಬಸ್ನಲ್ಲೇ ಓಡಾಡ್ತಿದ್ಲು. ಎಂಟು ವರ್ಷದ ಹಿಂದೆ ಈಕೆಗೆ ಪರಿಚಯ ಆದವನೇ ಈ ಕೊಲೆಗಡುಕ ಮೊಬಿನ್. ಟೈಲ್ಸ್ ಫಿಟ್ ಮಾಡೋ ಕೆಲಸ ಮಾಡ್ಕೊಂಡಿದ್ದ ಮೊಬಿನ್ ಅದ್ಯಾವ ಗ್ಯಾಪ್ನಲ್ಲಿ ಶಿಫಾಳಿಗೆ ಗಾಳ ಹಾಕಿದ್ನೋ ಗೊತ್ತಿಲ್ಲ. ಇವನ ಪ್ರೇಮ ಪಾಶಕ್ಕೆ ಬಿದ್ದವಳು ಎಂಟು ವರ್ಷ ಪ್ರೀತಿ ಮಾಡಿದ್ಲು. ಆದ್ರೆ ಇತ್ತೀಚೆಗೆ ಮೊಬಿನ್ನಿಂದ ದೂರವಾಗೋದಕ್ಕೆ ಶುರು ಮಾಡಿದ್ದಾಳೆ. ಅಷ್ಟೇ ಅಲ್ಲ, ಬೇರೆ ಯಾರನ್ನೋ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ಗುಮಾನಿ ಕೂಡ ಈ ಮೊಬಿನ್ಗೆ ಶುರುವಾಗಿತ್ತು. ಇದೇ ಕಾರಣಕ್ಕೆ ಈಗ ಹೆಣ ಉರುಳಿರೋದು.
ಈತ ಎಂಟು ದಿವ್ಸ ಹಿಂದಕ್ಕೆ ಯಾವ ಒಬ್ಬ ಹುಡುಗ ಕಾಡ್ಸಿದ್ನಂತ, ಕಾಲೇಜ್ ಮುಂದೆ ಕಬಾಸಿದ್ನಂತ. ಆತ ಯಾರು ಏನವ ಸ್ವಲ್ಪ ಮನ್ಯಾಗ ಮದುವೆ ಇದು ಐತಿ, ಕಾರ್ಯಕ್ರಮ ಮುಗಿಲಿ, ಅವ್ರ ಹಿರಿಯರಿಗೆ ಹೇಳಿ ಕ್ಯಾಸಿ ಏನಾರು ವ್ಯವಸ್ಥೆ ಮಾಡಮ್ಮ, ನಿನ್ನ ಶಾಲಿಗೆ ಹೋಗೋದು ಅವಶ್ಯಕತೆ ಇಲ್ಲ, ನನ್ಗೆ ನನಗೆ ಹೊಡಿತಾನಪ್ಪ ಅಂತ ಅನ್ಕೇಸಿ ನೆರವಾಗ ನನ್ನ ಮಗಳು ನನ್ಗೆ. ನಾನು ಅಂದೆ ಬಿಟ್ಬಿಡವ ಶಾಲಿಗೆ ಹೋಗೋದು ಇವತ್ತಿಂದ ಅಂದರೆ ಒಂದು ನಾಲ್ಕು ದಿವ್ಸ ಹೋಗಿಲ್ಲ. ಮತ್ತು ನಿನ್ನೆ ರಾತ್ರಿನೂ ಹೇಳ್ದೆ ನಾನು ಹೋಗ್ಬೇಡವ ಅಲ್ಲಿ. ಮುಂಜಾನೆ ಎದ್ದ ಕೂಡಲೇ ಪಾಸಾಗ್ಬಿಟ್ಲು ನಮ್ಮ.
ಶಿಫಾಳ ಪ್ರೇಮ ಪುರಾಣ ಹೆತ್ತವರಿಗೆ ಗೊತ್ತಾಗ್ತಿದ್ದಂತೆ ಮಗಳ ಮದುವೆ ಮಾಡೋದಕ್ಕೆ ತಯಾರಿ ನಡೆಸ್ತಿದ್ರು. ಈ ವಿಷಯ ಕೂಡ ಮೊಬಿನ್ನ ಕಿವಿಗೆ ಬಿದ್ದಿತ್ತು. ಹೀಗಾಗಿಯೇ ಇವತ್ತು ಕಾಲೇಜ್ಗೆ ಹೊರಟಿದ್ದವಳನ್ನ ಪುಸಲಾಯಿಸಿಕೊಂಡು ಕುಷ್ಟಗಿಗೆ ಕರ್ಕೊಂಡು ಹೋಗಿದ್ದಾನೆ. ನಿರ್ಜನ ಪ್ರದೇಶದಲ್ಲಿ ನನ್ನನ್ನೇ ಮದುವೆ ಆಗುವಂತ ಪೀಡಿಸೋದಕ್ಕೆ ಶುರು ಮಾಡಿದ್ದಾನೆ. ಯಾವಾಗ ಶಿಫಾ ಒಪ್ಪಲಿಲ್ಲವೋ ಚಾಕು ತೆಗೆದು ನೆತ್ತರ ಕೋಡಿ ಹರಿಸಿದ್ದಾನೆ. ನನಗೆ ಸಿಗದವಳು ಇನ್ಯಾರಿಗೂ ಸಿಗಬಾರದು ಅಂತ ಕತ್ತು ಕೊಯ್ದು ಕೊಲೆ ಮಾಡಿ ಪೊಲೀಸರ ಮುಂದೆ ಶರಣಾಗಿದ್ದಾನೆ.
ಹಿಂದೇನಾಗಿದೆ, ಅವ್ರ ಖಾಸಗಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದೇ ಊರಿನ ಒಬ್ಬರು ವ್ಯಕ್ತಿ ಕೊಲೆ ಮಾಡಿ ಕೊಲೆ ಮಾಡಿದ್ದಾರೆ. ಪೊಲೀಸರು ದಸ್ತಗಿರಿ ಮಾಡಿದ್ದಾರೆ.
ಒಟ್ನಲ್ಲಿ ವಯಸ್ಸಲ್ಲದ ವಯಸ್ಸಲ್ಲಿ ಶುರುವಾದ ಪ್ರೀತಿ ಹೆಣ್ಣು ಮಗಳ ಜೀವವನ್ನೇ ಬಲಿ ಪಡೆದಿದೆ. ಪ್ರೀತಿಗಾಗಿ ಹುಡುಗಿಯನ್ನೇ ಕೊಂದವನಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. Vishwanath Hoogar, news eighteen, Raichur.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗದಗ ಜಿಲ್ಲೆಯ ಗಜೇಂದ್ರಗಡದಲ್ಲಿ ಭೀಕರ ಹತ್ಯೆ ನಡೆದಿತ್ತು. ಸಿನಿಮಾವನ್ನು ಮೀರಿಸುವಂತೆ ಅಟ್ಟಹಾಸ ಮೆರೆದಿದ್ರು. ಮಗಳು ಅಳಿಯನ ರಕ್ತದೋಕುಳಿ ಹರಿಸಿದವರಿಗೆ ಈಗ ಜೀವಾವಧಿ ಶಿಕ್ಷೆಯಾಗಿದೆ.
ಅಂತರ್ಜಾತಿ ವಿವಾಹ, ಮರ್ಯಾದ ಹತ್ಯೆ, ತಂಗಿ ಬದುಕಿಗೆ ಕೊಳ್ಳಿ ಇಟ್ಟಿದ್ರು ಅಣ್ಣಂದಿರು. ನಮ್ಮ ದೇಶದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಜೀವ ಬೇಕಾದ್ರೂ ಬಿಡ್ತಾರೆ, ಜಾತಿ ಬಿಡಲ್ಲ. ಜಾತಿ ಅಂತ ಬಂದ್ರೆ ತಂದೆ, ತಾಯಿ, ತಂಗಿ, ಅಣ್ಣ ಅನ್ನೋದನ್ನು ನೋಡದೆ ರಕ್ತ ಚರಿತ್ರೆ ಸೃಷ್ಟಿಸ್ತಾರೆ.
ಬಹುತೇಕ ಮರ್ಯಾದಾ ಹತ್ಯೆಗಳು ನಡೆಯೋದೇ ಈ ಜಾತಿ ಅನ್ನೋ ವಿಷಜಂತುವಿನಿಂದಾಗಿ. ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ ಆರನೇ ತಾರೀಕು ಕೂಡ ಇಂಥದ್ದೇ ಘನಘೋರ ಹತ್ಯೆಯೊಂದು ನಡೆದಿತ್ತು. ಪ್ರೀತಿಯ ಮೋಹದಲ್ಲಿ ಕೆಳಜಾತಿಯ ಹುಡುಗನನ್ನ ಮದುವೆಯಾದ್ಲು ಅನ್ನೋ ಕಾರಣಕ್ಕೆ ಸ್ವಂತ ಮಗಳನ್ನೇ ಕೊಂದು ಹಾಕಿದ್ರು. ಮಗಳ ಗಂಡ ಅನ್ನೋದನ್ನು ನೋಡದೆ ಹಸುಗೂಸಿನ ಎದುರೇ ರಕ್ತದ ಕೋಡಿ ಹರಿಸಿದ್ರು. ಎರಡು ಸಾವಿರದ ಹದಿನಾರರಲ್ಲಿ ಮರಾಠಿಯ ಸೈರಾಟ್ ಅನ್ನೋ ಸಿನಿಮಾ ರಿಲೀಸ್ ಆಗಿತ್ತು. ಮರ್ಯಾದಾ ಹತ್ಯೆಯ ಕಥೆಯನ್ನೇ ಇಟ್ಕೊಂಡು ಅತ್ಯದ್ಭುತ ಸಿನಿಮಾ ಮಾಡಿದ್ರು. ಸೇಮ್ ಇದೇ ಕಥೆಯನ್ನೇ ಹೋಲುವ ಸ್ಟೋರಿ ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಲಕ್ಕಲಕಟ್ಟಿಯಲ್ಲೂ ನಡೆದಿತ್ತು. ಈಕೆಯೇ ದುರಂತ ಅಂತ್ಯಕಂಡ ಹೆಣ್ಮಗಳು ಗಂಗವ್ವ. ಇವರ ಮನೆಯ ಕೆಲಸಕ್ಕೆ ಬರ್ತಿದ್ದ ರಮೇಶ್ಗೂ ಈಕೆಗೂ ಪ್ರೀತಿ ಚಿಗುರಿತ್ತು. ಆದ್ರೆ ರಮೇಶ್ ಕೆಳಜಾತಿಯವನು ಅನ್ನೋ ಕಾರಣಕ್ಕೆ ಹೆಣ್ಣು ಹೆತ್ತವರು ತಿರುಗಿ ಬಿದ್ದಿದ್ರು. ಹೀಗಾಗಿಯೇ ರಮೇಶ್ ಹಾಗೂ ಗಂಗವ್ವ ಎರಡು ಸಾವಿರದ ಹದಿನೇಳರಲ್ಲಿ ಮನೆ ಬಿಟ್ಟು ಓಡೋಗಿದ್ರು. ಎರಡು ವರ್ಷಗಳ ಕಾಲ ಬೆಂಗಳೂರು ಹಾಗೂ ತುಮಕೂರಲ್ಲೇ ಜೀವನ ಸಾಗಿಸಿದ್ರು. ಇವರಿಬ್ಬರ ದಾಂಪತ್ಯದ ಫಲವಾಗಿ ಎರಡು ಮಕ್ಕಳಾಗಿದ್ವು. ದೀಪಾವಳಿ ಹಬ್ಬಕ್ಕೆ ಬಂದವರಿಗೆ ಕಾದಿತ್ತು ಸಾವಿನ ಶಾಕ್. ಮದುವೆಯಾಗಿ ಮೂರು ವರ್ಷ ಆಗ್ತಿದ್ದಂತೆ ಊರಿಗೆ ಹೋಗೋ ಆಸೆ ಶುರುವಾಗಿದೆ. ಇಷ್ಟು ದಿನ ಆಗಿದೆ ಅಂದ್ರೆ ಎಲ್ಲರ ಸಿಟ್ಟು ಆರಿರುತ್ತೆ ಅಂದ್ಕೊಂಡು ಗಂಡ ಹೆಂಡತಿ ಹಾಗೂ ಮಕ್ಕಳು ಹುಟ್ಟೂರಿಗೆ ಬಂದಿದ್ರು. ದೀಪಾವಳಿ ಹಬ್ಬಕ್ಕೆ ಬಂದವರು ಒಂದು ವಾರ ರಮೇಶನ ಮನೆಯಲ್ಲೇ ಇದ್ರು. ಮೂರು ತಿಂಗಳ ಹಸುಗೂಸು ಇದ್ದಿದ್ರಿಂದ ಗಂಗವ್ವ ಎಲ್ಲೂ ಹೋಗಿರಲಿಲ್ಲ. ಈ ದಿನಕ್ಕಾಗಿಯೇ ಕಾದು ಕೂತಿದ್ದ ಗಂಗವ್ವನ ಹೆತ್ತವರು ಏಕಾಏಕಿ ರಮೇಶನ ಮನೆಗೆ ನುಗ್ಗಿದ್ದಾರೆ. ಹಸುಗೂಸನ್ನ ಎತ್ಕೊಂಡ್ ಕೂತಿದ್ದ ಗಂಗವ್ವನನ್ನ ಎಳ್ಕೊಂಬಂದಿದ್ದಾರೆ. ಈ ವೇಳೆ ಅಡ್ಡ ಬಂದ ರಮೇಶನನ್ನ ಬೀದಿಗೆಳ್ಕೊಂಬಂದು ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ದೊಣ್ಣೆ ಅಂತ ನೋಡಿಲ್ಲ, ಮಚ್ಚು ಅಂತ ನೋಡಿಲ್ಲ, ಸಿಕ್ಕ ಸಿಕ್ಕಿದ್ರಲ್ಲಿ ಕೊಚ್ಚಿದ್ದಾರೆ. ಕೊನೆಗೆ ಕಲ್ಲು ಎತ್ತಾಕಿ ಇಬ್ಬರ ರಕ್ತದ ಕೋಡಿ ಹರಿಸಿದ್ರು. ಅತ್ತ ಮೂರು ತಿಂಗಳ ಹಸುಗೂಸು ಅಳುತ್ತಿದ್ರೆ ಇತ್ತ ಹೆತ್ತವರ ರಕ್ತ ಹರಿಯುತ್ತಿತ್ತು.
ಈ ಒಂದು ಪ್ರಕರಣವನ್ನು ಕನ್ವಿಕ್ಷನ್ ಮಾಡಿದ್ದಾರೆ. ಇದರಲ್ಲಿ ಶ್ರೀಮತಿ ಶಿಗ್ಲಿ ಅವರು ಪಿ ಪಿ ಆಗಿ ವಾದ ಮಂಡಿಸಿದ್ದಾರೆ. Rarest of the rare cases ಅಂತ ನಾವೇನು ಕರಿತೀವಿ, ಆ ಥರ ಇದರಲ್ಲಿ ಡೆತ್ ಪೆನಾಲ್ಟಿಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಭಾಳ ಏನು ಕಡಿಮೆ ವಿರಳಾತಿ ವಿರಳ ಕೇಸುಗಳಲ್ಲಿ ಡೆತ್ ಪೆನಾಲ್ಟಿಯನ್ನು ಕೊಡಲಾಗ್ತದೆ. ಇದನ್ನು ನಮ್ಮ ಏನು ಟ್ರಯಲ್ ಮಾನಿಟ್ರಿಂಗ್ ಕೂಡ ಪ್ರಾಪರಾಗಿ ಮಾಡಿ ಇದರಲ್ಲಿ ಡೆತ್ ಪೆನಾಲ್ಟಿ ಸಿಕ್ಕಿದೆ. ನಾಲ್ಕು ಜನಕ್ಕೆ ಡೆತ್ ಪೆನಾಲ್ಟಿ ಆಗಿದೆ.
ಅವತ್ತಿನಿಂದ ಶುರುವಾಗಿದ್ದ ಕೊಲೆ ಪ್ರಕರಣ ವಿಚಾರಣೆಗೆ ಇವತ್ತು ಪೂರ್ಣ ವಿರಾಮ ಬಿದ್ದಿದೆ. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ನಾಲ್ವರು ಆರೋಪಿಗಳಿಗೆ ಮರಣದಂಡನೆ ವಿಧಿಸಿದೆ.
ಈ ಸುಮಾರು ನಾಲ್ಕು ಜನರಿಗೆ ಅಂದರೆ ಇದೊಂದು ಐತಿಹಾಸಿಕ ತೀರ್ಪನೆ. ವ ಹಿಂದೆ ನಾವು ಇತಿಹಾಸವನ್ನು ನೋಡಿದಾಗ ಗದಗ ಜಿಲ್ಲೆಯಲ್ಲಿ ಸುಮಾರು ಮೂರು ಪ್ರಕರಣದಲ್ಲಿ ಒಬ್ಬರೊಬ್ಬರಿಗೆ ಮೂರು ಕೇಸ್ನಲ್ಲಿ ಮರಣದಂಡನೆಯನ್ನು ವಿಧಿಸಲಾಗಿತ್ತು. ಇದರಲ್ಲಿ ಈ ಪ್ರಕರಣದ ವಿಶೇಷ ಅಂದರೆ ನಾಲ್ಕು ಜನ ಆರೋಪಿಗಳಿಗೆ ಮರಣದಂಡನೆಯನ್ನು ವಿಧಿಸಲಾಗಿದೆ.
ಒಟ್ನಲ್ಲಿ ಆರು ವರ್ಷದ ಹಿಂದೆ ನಡೆದಿದ್ದ ಘನಘೋರ ಹತ್ಯೆಗೆ ಕೊನೆಗೂ ನ್ಯಾಯ ಸಿಕ್ಕಿದೆ. ಮನೆ ಹೆಣ್ಮಗಳು ಅನ್ನೋದನ್ನು ಮರೆತು ಹೆಣ ಉರುಳಿಸಿದವರು ಜೀವನ ಪರ್ಯಂತ ಜೈಲಲ್ಲೇ ಕೊಳೆಯುವಂತಾಗಿದೆ. Santosh Konnur, news eighteen, Gadag.
ಆ ಊರಿನ ಜನರಿಗೆ ಸಮಸ್ಯೆ ಮೇಲೆ ಸಮಸ್ಯೆ ಕಾಡ್ತಾ ಇತ್ತು. ಹೀಗಾಗಿ ದಿಕ್ಕು ಕಾಣದಂತಾದ ಗ್ರಾಮಸ್ಥರು ದೈವದ ಮೊರೆ ಹೋಗಿದ್ರು. ಆಗ್ಲೇ ನೋಡಿ ಬ್ರಹ್ಮ ರಾಕ್ಷಸನ ಅಟ್ಟಹಾಸ ಗೊತ್ತಾಗಿದ್ದು. ಊರಿನ ಸಮಸ್ಯೆ ಮುಕ್ತಿಗೆ ಕಗ್ಗತ್ತಲ ರಾತ್ರಿಯಲ್ಲಿ ಮಹಾಪೂಜೆ ಮಾಡಿದ್ದಾರೆ.
ತುಳುನಾಡು ಅಂದ್ರೇನೆ ದೈವತ್ವದ ನಾಡು. ಇಲ್ಲಿ ದೇವರಿಗಿಂತ ದೈವಗಳನ್ನ ನಂಬೋರೇ ಜಾಸ್ತಿ. ದೇವರ ಕೆಂಗಣ್ಣಿನಿಂದಾದರೂ ಬಚಾವಾಗ್ಬೋದು, ಆದ್ರೆ ದೈವದ ಕೋಪಕ್ಕೆ ಗುರಿಯಾದವರು ಉಳಿದ ಇತಿಹಾಸವೇ ಇಲ್ಲ. ದೈವವನ್ನ ಹೇಗೆ ನಂಬ್ತಾರೋ ಅದೇ ರೀತಿ ಪ್ರೇತಾತ್ಮ ಹಾಗೂ ಬ್ರಹ್ಮರಾಕ್ಷಸಗಳ ಇರುವಿಕೆ ಬಗ್ಗೆಯೂ ಅಷ್ಟೇ ನಂಬ್ತಾರೆ. ಬರೀ ನಂಬೋದು ಮಾತ್ರವಲ್ಲ, ಬ್ರಹ್ಮರಾಕ್ಷಸನ ಹೊಡೆತಕ್ಕೆ ಸಿಲುಕಿದ ಅದೆಷ್ಟೋ ಮಂದಿ ನಲುಗಿ ಹೋದ ಉದಾಹರಣೆಯೂ ಇದೆ. ಇದಕ್ಕೆ ಜ್ವಲಂತ ಸಾಕ್ಷಿ ಎನ್ನುವಂಥ ಘಟನೆಯೊಂದು ನಡೆದಿದೆ. ಬ್ರಹ್ಮರಾಕ್ಷಸನಿಂದ ತಪ್ಪಿಸಿಕೊಳ್ಳೋದಕ್ಕೆ ಉಚ್ಚಾಟನಾ ಕಾರ್ಯ ನೆರವೇರಿಸಿದ್ದಾರೆ. ಇಡೀ ಊರನ್ನೇ ಕಾಡುತ್ತಿತ್ತು ಬ್ರಹ್ಮರಾಕ್ಷಸ. ಕಗ್ಗತ್ತಲ ರಾತ್ರಿ ನಡೆಯಿತು ಉಚ್ಚಾಟನಾ ಕಾರ್ಯ. ಬ್ರಹ್ಮರಾಕ್ಷಸ ಅಂದ್ರೇನೆ ಭಯಂಕರ, ಕಣ್ಣಿಗೆ ಕಾಣದ ಅಗೋಚರ ಶಕ್ತಿ. ಬ್ರಹ್ಮರಾಕ್ಷಸನ ಹೊಡೆತಕ್ಕೆ ಸಿಲುಕಿ ಅದೆಷ್ಟೋ ಸಂಸಾರಗಳೇ ಸರ್ವನಾಶವಾಗಿದ್ದಿದೆ. ಇದೇ ರೀತಿ ಮಂಗಳೂರಿನ ದೇರೆಬೈಲ್ ಗ್ರಾಮದಲ್ಲೂ ಬ್ರಹ್ಮರಾಕ್ಷಸನ ಅಟ್ಟಹಾಸ ಶುರುವಾಗಿತ್ತು. ಆದ್ರೆ ಊರಿನವರಿಗೆ ಮಾತ್ರ ಇದರ ಸುಳಿವು ಸಿಕ್ಕಿರಲಿಲ್ಲ. ಮೇಲಿಂದ ಮೇಲೆ ನಾನಾ ತೊಂದರೆ ಅನುಭವಿಸ್ತಿದ್ರು. ಹೀಗಾಗಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಊರಿನ ದೈವರಾಜ ಬಬ್ಬುಸ್ವಾಮಿ ಮೊರೆ ಹೋಗಿದ್ರು. ದೈವದ ಮುಂದೆ ಪ್ರಶ್ನಾಚಿಂತನೆ ಇಡುತ್ತಿದ್ದಂತೆ ಬ್ರಹ್ಮರಾಕ್ಷಸನ ಕಾಟದ ಸೂಚನೆ ಸಿಕ್ಕಿತ್ತು. ಅಷ್ಟೇ ಅಲ್ಲ, ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸದ ತೊಡಕಿಗೂ ಇದರದ್ದೇ ಸಮಸ್ಯೆ ಅನ್ನೋದು ಗೊತ್ತಾಗಿತ್ತು. ಕೊನೆಗೆ ದೈವದ ಸೂಚನೆಯಂತೆ ಮಧ್ಯರಾತ್ರಿ ಬ್ರಹ್ಮರಾಕ್ಷಸನ ಉಚ್ಚಾಟನೆ ಮಾಡಿದ್ದಾರೆ.
ಎಲ್ಲ ಹತ್ತು ಸಮಸ್ತರು, ಗುತ್ತಿ ಮಹಾಸ್ಥಾನದವರು, ನಾವು ಚಾಕಿರಿ ಮಾಡುವ ವರ್ಗವರು ಸೇರಿ ಇವತ್ತಿನ ಸೇವೆ ಒಂದನ್ನು ಇಟ್ಟಿದ್ದೇವೆ. ಪ್ರಾಣ ಯಾವ ರೂಪದಲ್ಲಿ ಹೋಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಪಘಾತದ ರೂಪದಲ್ಲಿ ಪ್ರಾಣ ಹೋದರೆ ಅದೇ ಒಂದು ರೂಪದಲ್ಲಿ ರಣ ಅಂತ ಆಗುದು. ಮಹಾಕಾಳಿ ಆ ರೂಪದಲ್ಲಿ ಇರುವಂಥ ಶಕ್ತಿಯ ಪ್ರಕಾರವಾಗಿ ಇವತ್ತು ಮಾಡುವಂಥ ಕಾರ್ಯಭಾಗಕ್ಕೆ ನಾವು ಎಲ್ಲ ಸಮಸ್ತರು ಸೇರಿ ಮಾಡುವಂಥ ಕಾರ್ಯಭಾಗ.
ಬ್ರಹ್ಮರಾಕ್ಷಸನಿಗೆ ಮೋಕ್ಷ ನೀಡಿದ ನಂತರವೇ ಉಚ್ಚಾಟನೆ ಮಾಡುವುದು. ಈ ವೇಳೆ ಪ್ರತಿ ಮನೆಯವರು ಕೂಡ ಭಾಗಿಯಾಗಿರಬೇಕು. ಅಲ್ಲದೆ ಪ್ರತಿ ಮನೆಯಿಂದಲೂ ರಕ್ತಬಲಿಗಾಗಿ ಕೋಳಿ, ನಿಂಬೆಹಣ್ಣು, ತೆಂಗಿನಕಾಯಿ ಹಾಗೂ ತೆಂಗಿನ ಗರಿಯ ದೀವಟಿಗೆಯನ್ನ ದೈವಸ್ಥಾನಕ್ಕೆ ಒಪ್ಪಿಸಬೇಕು. ರಾತ್ರಿ ಹನ್ನೆರಡು ಗಂಟೆ ಆಗ್ತಿದ್ದಂತೆ ದೈವರಾಜ ಬಬ್ಬುಸ್ವಾಮಿ ಹಾಗೂ ಗುಳಿಗ ದೈವದ ದರ್ಶನ ಸೇವೆಯಾಗುತ್ತೆ. ನಂತರ ಊರಿನ ಸುತ್ತಮುತ್ತಲಿರೋ ಎಲ್ಲಾ ಪ್ರೇತಾತ್ಮ ಬ್ರಹ್ಮರಾಕ್ಷಸರನ್ನ ದೈವಗಳು ಆವಾಹನೆ ಮಾಡ್ತವೆ. ಕೊನೆಯಲ್ಲಿ ಎಲ್ಲಾ ಪ್ರೇತಾತ್ಮ ಹಾಗೂ ಬ್ರಹ್ಮರಾಕ್ಷಸನನ್ನ ನದಿ ತೀರಕ್ಕೆ ಕೊಂಡೊಯ್ದು ಮೋಕ್ಷ ನೀಡಲಾಯಿತು. ಈ ಹೊತ್ತಲ್ಲಿ ಯಾರೊಬ್ಬರೂ ಕೂಡ ಊರ ಹೊರಗೆ ಓಡಾಡುವಂತಿಲ್ಲ. ಇದೇ ಕಾರಣಕ್ಕೆ ಪೊಲೀಸರೇ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೆ ಯಾರೂ ಓಡಾಡದಂತೆ ಸಂಚಾರ ನಿಷೇಧ ಮಾಡಿದ್ರು.
ಬ್ರಹ್ಮರಕ್ಕಸ ಉಚ್ಚಾಟನೆ ಒಂದು ತೀರ್ಮಾನಕ್ಕೆ ಬಂದಿದೆ. ದರ್ಶನ ಆಗುವ ಮುಂಚೆ ಯಾರು ಕೂಡ ಆಚೆ ಈಚೆ ಹೋಗ್ಬೋದು. ಈ ದರ್ಶನ ಶುರುವಾದ ಮೇಲೆ ಈ ದೇರಬೈಲ್ ಗ್ರಾಮಕ್ಕೆ ಎಷ್ಟು ದಾರಿ ಉಂಟು, ಆ ದಾರಿ ಮುಖೇನ ಯಾರು ಕೂಡ ಬರಲಿಕ್ಕಿಲ್ಲ. ಇಲ್ಲಿ ಬಲಿ ಅಂತ ಇರ್ತೇವೆ ನಾವು, ನಾಲ್ಕು ಕೋಂಟಿನ ಒಂದು ಬಲಿ ಅಂತ ಇರ್ತೇವೆ. ಅದೇ ಬಲಿಗೆ ಒಂದು ತೀರ್ಮಾನ ಮಾಡಿ ನದಿಗೆ ಅದ ಅದಕ್ಕೆಲ್ಲ ರಕ್ತಾಹಾರ ಕೊಟ್ಟು ನದಿಗೆ ಒಂದು ಸಮರ್ಪಣೆ ಮಾಡಲಿಕ್ಕೆ ಉಂಟು.
ರಾತ್ರಿ ಹನ್ನೊಂದು ಗಂಟೆಗೆ ಶುರುವಾದ ಬ್ರಹ್ಮರಾಕ್ಷಸನ ಉಚ್ಚಾಟನೆ ಪ್ರಕ್ರಿಯೆ ಬೆಳಗಾಗುವವರೆಗೂ ನಡೆಯಿತು. ಸುಮಾರು ಐದು ಕಿಲೋಮೀಟರ್ ದೂರ ಕೂಳೂರಿನ ಫಲ್ಗುಣಿ ನದಿಯವರೆಗೂ ಊರೋರೆಲ್ಲ ನಡೆದುಕೊಂಡೇ ಹೋಗಿ ಉಚ್ಚಾಟನೆ ಮಾಡಿದ್ದಾರೆ. ದೈವದ ಸಮ್ಮುಖದಲ್ಲೇ ಇದೆಲ್ಲ ನಡೆದಿದ್ದರಿಂದ ಇನ್ಮೇಲೆ ಯಾವುದೇ ಸಮಸ್ಯೆ ಕಾಣಿಸಲ್ಲ ಅನ್ನೋದು ಇಲ್ಲಿಯವರ ನಂಬಿಕೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಆತನಿಗೆ ಜಮೀನು ಮಾರಿದ್ದ ಲಕ್ಷ ಲಕ್ಷ ಹಣ ಕೈಗೆ ಬಂದಿತ್ತು. ಈ ವಿಷಯವನ್ನ ಸ್ನೇಹಿತರಿಗೂ ಹೇಳ್ಕೊಂಡಿದ್ದ. ಇದೇ ಹಣದಲ್ಲೇ ಏನಾದ್ರೊಂದು ಮಾಡಬೇಕು ಅನ್ಕೊಂಡವರಿಗೆ ಕಿಡ್ನಾಪರ್ಸ್ ಶಾಕ್ ಕೊಟ್ಟಿದ್ದಾರೆ.
ಆಸ್ತಿ ಮಾರಿದ್ದ ಹಣಕ್ಕೆ ಸ್ಕೆಚ್, ಯುವಕ ಕಿಡ್ನಾಪ್. ತೋಟದ ಮನೆಯಲ್ಲಿ ಕೂಡಿಟ್ಟವರಿಗೆ ಖಾಕಿ ತಲಾಶ್. ಈ ಕಲಿಯುಗದಲ್ಲಿ ನಮ್ಮ ಕೈಯನ್ನ ನಾವೇ ನಂಬಂಗಿಲ್ಲ. ಅಂಥದ್ರಲ್ಲಿ ಅಕ್ಕಪಕ್ಕದವರನ್ನ ನಂಬೋದಕ್ಕಾಗತ್ತಾ ಹೇಳಿ? ಅದು ಸ್ನೇಹಿತರಾಗ್ಲಿ ಸಂಬಂಧಿಕರೇ ಆಗ್ಲಿ, ಹಣದ ವಿಷಯ ಬಂದ್ರಂತೂ ಮುಗಿದೇ ಹೋಯ್ತು. ಎಷ್ಟು ಸೀಕ್ರೆಟ್ ಆಗಿದ್ರೂ ಸಾಲಲ್ಲ. ಅಪ್ಪಿ ತಪ್ಪಿ ಬಾಯ್ ಬಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಚನ್ನಪಟ್ಟಣ ತಾಲೂಕಿನ ಮತ್ತಿಕೆರೆಯಲ್ಲಿ ಆಗಿರೋ ಈ ಕಿಡ್ನಾಪ್ ಸ್ಟೋರಿಯೇ ಜೀವಂತ ಸಾಕ್ಷಿ. ಜೀವನ್ನನ್ನೋ ಈ ಯುವಕನ ಹೆತ್ತವರ ಹೆಸರಲ್ಲಿದ್ದ ಜಮೀನನ್ನ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಗೆ ಭೂಸ್ವಾಧೀನ ಮಾಡಿಕೊಂಡಿದ್ರು. ಹೀಗಾಗಿ ಲಕ್ಷ ಲಕ್ಷ ಹಣ ಬಂದಿತ್ತು. ಇದು ಕೆಲವು ಸ್ನೇಹಿತರಿಗೂ ಗೊತ್ತಿತ್ತು. ಎರಡು ದಿನದ ಹಿಂದೆ ತಾಲೂಕು ಕಚೇರಿ ಬಳಿ ಇದ್ದಾಗ ಕಾರಲ್ಲಿ ಬಂದ ಮೂವರು ಇದ್ದಕ್ಕಿದ್ದಂತೆ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರು. ಮದ್ದೂರಿನ ತಿಪ್ಪೂರು ಬಳಿ ಇರೋ ತೋಟದ ಮನೆಯಲ್ಲಿ ಕೂಡ್ ಹಾಕಿ ಕೊಡಬಾರದ ಹಿಂಸೆ ಕೊಟ್ಟಿದ್ರು. ನಿನಗೆ ಬಂದಿರೋ ಜಮೀನಿನ ಹಣದಲ್ಲಿ ನಮಗೆ ಐವತ್ತು ಲಕ್ಷ ಕೊಡಬೇಕು, ಇಲ್ಲದಿದ್ರೆ ಹೆಣ ಉರುಳಿಸ್ತೀವಿ ಅಂತ ಮನಸೋ ಇಚ್ಛೆ ಥಳಿಸಿದ್ದಾರೆ. ಮನೆ ಮಗ ಕಾಣದಿದ್ದಾಗ ಹೆತ್ತವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಖಾಕಿ ಪಡೆ ಟವರ್ ಲೊಕೇಶನ್ ಹಿಡಿದು ತನಿಖೆಗಿಳೀತಿದ್ದಂತೆ ಹಂತಕರಿಗೆ ನಡುಕ ಶುರುವಾಗಿದೆ.
ನಾನು ಇಪ್ಪತ್ತೆಂಟನೇ ತಾರೀಕು ನೈಟು ಒಂಬತ್ತುವರೆಗೆ ನಾನು ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ, ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ತಾಲೂಕು ಆಫೀಸ್ ಚನ್ನಪಟ್ಟಣ ಆಫೀಸ್ ಎದುರುಗಡೆ ಏಕಾಏಕಿ ಬಂದು ನನ್ನ ಕಾರ್ನ ಅಡ್ಡ ಹಾಕಿ ಆ, ಆಚೆ ಇಳಿದು ನನ್ನ ಹಿಂಬದಿ ಸೀಟ್ ಕೂರಿಸಿ ನನ್ನ ಕಾರ್ಲಿ ಕಿಡ್ನಾಪ್ ಮಾಡಿ ಒಂದು ಹದಿನೈದು ಸ್ಥಳ ಕರ್ಕೊಂಡು ಹೋಗ್ತಾರೆ.
ಏನ್ ವಿಚಾರಕ್ಕೆ ಅಂತ ಏನಾದ್ರು?
ಈ- ಈ ದುಡ್ಡಿನ ವಿಚಾರಕ್ಕೆ, ದುಡ್ಡು ಹಣ ಹಣ ಬೇಡಿಕೆ ಇಟ್ಟು ಅಲ್ಲೇ ಮಾಡಿದ್ರು, ಹೊಡೆದ್ರು, ಭುಜ ಮತ್ತೆ ಮನೆ ಹೊಡೆದ್ರು. ಆಮೇಲೆ ಬೆಳಿಗ್ಗೆ ಪೊಲೀಸರು ಬಂದು ಸೇವ್ ಮಾಡಿದ್ರು, ನೆಟ್ವರ್ಕ್ ಟ್ರೇಸ್ ಮಾಡಿ ನನ್ನನ್ನು ಸೇವ್ ಮಾಡಿದ್ರು.
ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಕಿಡ್ನಾಪರ್ಸ್ ಇದ್ದ ಜಾಗಕ್ಕೆ ಜೀವನ್ನಾಗಿಬ್ಬರು ಸ್ನೇಹಿತರು ಸಹ ಬಂದಿದ್ರಂತೆ. ಅವರು ಬಂದು ಹೇಳಿದ ಮೇಲೆಯೇ ಜೀವನ್ನನ್ನ ಬಿಟ್ಟು ಹೋಗಿರೋದಂತೆ. ಇದೇ ಕಾರಣಕ್ಕೆ ಸ್ನೇಹಿತರ ಮೇಲೂ ಅನುಮಾನ ಶುರುವಾಗಿದೆ. ಅದರಲ್ಲೂ ಜಮೀನು ಮಾರಿದ್ದ ಹಣವೇ ಬೇಕು ಅಂತ ಬಾಯಿ ಬಿಟ್ಟು ಕೇಳಿದ್ರು. ಹೀಗಾಗಿ ಯಾರೋ ಗೊತ್ತಿರುವವರೇ ಈ ಕೃತ್ಯ ಮಾಡಿದ ಅನುಮಾನದ ಮೇಲೆ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. A T Venkatesh Prabhu, news eighteen, Ramanagara.